Hi friends, welcome back to my channel. ನಾನು Pavimahi. ಇವಾಗ ಊರಿಗೆ ಹೋಗ್ತಿದ್ದೀವಿ ಊರಿಗೆ ಹೋಗ್ತಿದ್ದೀವಿ ಇವಾಗ ನಾವು. ಹಸ್ಬೆಂಡ್ ಏನು ಬರ್ತಾ ಇಲ್ಲ, ಪಾಪು ಮತ್ತೆ ನಾನು ಹೋಗ್ತಿದೀವಿ. ಯಾವ್ದ್ರಲ್ಲಿ ಹೋಗ್ತೀವಿ ಕಂದ ನಾವು? ಯಾವ್ದ್ರಲ್ಲಿ ಹೋಗ್ತೀವಿ ನಾವು? ಬಸ್ಸಲ್ಲ ಕಾರಲ್ಲ? ಬಸ್. ಬಸ್ಸಲ್ಲಿ ಕಂದ.
ಓಕೆ ಫ್ರೆಂಡ್ಸ್, ಸಿಸ್ಟರ್ ಮದುವೆ ಇರೋದ್ರಿಂದ ನನ್ನ ಮತ್ತು ಪಾಪುನ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಅಪ್ಪಾಜಿ ಬಂದಿದ್ರು. ಸೊ ಹಾಗಾಗಿ ಹಸ್ಬೆಂಡ್ ನಮ್ಮನ್ನು ಡ್ರಾಪ್ ಮಾಡ್ತಾ ಇದ್ದಾರೆ ಅಷ್ಟೇ. ನಾನು ಸ್ವಲ್ಪ ಬೇಗನೆ ಹೋಗ್ತಿದ್ದೀನಿ. ಹಸ್ಬೆಂಡ್ ಮದುವೆಗೆ ತ್ರೀ ಡೇಸ್ ಇದೆ ಅನ್ನೋ ತ ಅನ್ನೋ ಹಾಗೆ ಬರ್ತಾರೆ. ನಾವು ಬಸ್ಸಲ್ಲಿ ಹೋಗ್ತಿದ್ದೀವಿ. ಹಾಗೆ ಊರಲ್ಲಿ ಹಬ್ಬ ಇದೆ, ಬಸವ ಜಯಂತಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬೇಗ ಹೋಗ್ತಾ ಇದ್ದೀವಿ ಊರಿಗೆ. ಬಸ್ಸಂತೂ ಸಂಡೇ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಅಂತೂ ಹೇಗೋ ಹೇಗೋ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ ಒಂದು ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ನೈಟು. ಹಾಗೆಯೇ ಮದುವೆಗೆ ಇನ್ನೇನು ಸ್ವಲ್ಪ ಟೈಮ್ ಇರೋದ್ರಿಂದ ಶಾಪಿಂಗ್ ಎಲ್ಲ ಮುಗಿಸಿದ್ವಿ ಆಲ್ರೆಡಿ. ಆದರೆ ನಂದು ಸ್ಯಾರೀಸ್ ಎಲ್ಲ ಮ್ಯಾಚಿಂಗ್ ಬಳೆಗಳು ಬೇಕಿತ್ತು. ಸೊ ಹಾಗಾಗಿ ತಗೊಳ್ಳೋಕೆ ಅಂತ ಚಾಮರಾಜನಗರಕ್ಕೆ ಬಂದಿದ್ದೀವಿ. ಯಾವ ಶಾಪಲ್ಲಿ ಚೆನ್ನಾಗಿರುತ್ತೆ ಅಂತ ನಾವು ಹೇಳಿ ಒಂದು ಸರ್ಚ್ ಮಾಡ್ತಾ ಇದ್ವಿ. ಆ ಥರ ಮಾಡ್ತಿರ್ಬೇಕಾದ್ರೆ ನಮಗೆ ಗೊತ್ತಾಯಿತು ಇವಾಗ ಒಂದು ಹೊಸ ಶಾಪ್ ಓಪನ್ ಆಗಿದೆ ಇವಾಗ ಸ್ವಲ್ಪ ಟೈಮಲ್ಲಿ ಅಂತ. ಅದು ಜಾಂಬೋ ಅಂತ ಹೇಳಿ, ಅದು ಒಂದು ನ್ಯೂ ಶಾಪು, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ ಎಲ್ಲರೂ ಹೇಳ್ತಿದ್ರು. ಸೊ ಹಾಗಾಗಿ ಅಲ್ಲಿ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ನಂದು ಮುಹೂರ್ತ ಸ್ಯಾರಿ ಹಾಗೂ ರಿಸೆಪ್ಷನ್ ಸ್ಯಾರಿಗೆಲ್ಲ ಬ್ಯಾಂಗಲ್ಸ್ ಬೇಕಿತ್ತು. ಸೊ ಹಾಗಾಗಿ ಅದನ್ನು ತಗೊಳ್ಳೋದಕ್ಕೆ ಅಂತ ಬಂದ್ವಿ. ಶ್ವೇತಾ ಆಲ್ರೆಡಿ ಎಲ್ಲ ಸ್ಯಾರಿಗಳಿಗೂ ಮ್ಯಾಚಿಂಗ್ ಬಳೆಗಳನ್ನ ಮೈಸೂರಲ್ಲೇ ತಗೋಬಿಟ್ಟಿದ್ದಾಳೆ. ಇನ್ನೂ ಸ್ವಲ್ಪ ಐಟಮ್ಸ್ ಎಲ್ಲ ತಗೋಬೇಕಿತ್ತು, ಹಾಗಾಗಿ ಇಲ್ಲಿಗೆ ತಗೊಳ್ಳೋದಕ್ಕೆ ಅಂತ ಬಂದ್ವಿ. ನೋಡಿದ್ವಿ, ಸ್ವಲ್ಪ ಅಮೌಂಟ್ ಜಾಸ್ತಿ ಅಂತ ಅನ್ನಿಸ್ತು. ಬೇರೆ ಶಾಪ್ಗಳಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಅಮೌಂಟ್ ಸ್ವಲ್ಪ ವೇರಿ ಆಗುತ್ತೆ. ಅಂದರೆ ನಾರ್ಮಲ್ ಶಾಪ್ಗಳಲ್ಲಿ ಒನ್ ಫಿಫ್ಟಿ ರುಪೀಸ್ ಆದರೆ ಇಲ್ಲಿ ಹಂಡ್ರೆಡ್ ಇರುತ್ತೆ. ಸೊ ಆ ಥರ ಹಾಗಾಗಿ ಕೆಲವೊಂದಷ್ಟು ಐಟಮ್ಸ್ನ ಯಾವುದು ಪರವಾಗಿಲ್ಲ ಅಂತ ಅನಿಸುತ್ತೆ ಅಂಥ ಐಟಮ್ಸ್ನ ತೊಗೊಂಡು ನಾವು ಬೇರೆ ಶಾಪಲ್ಲಿ ತೊಗೊಂಡ್ರೆ ಆಯಿತು ಅಂತ ಹೇಳಿ ಬೇರೆ ಶಾಪ್ಗೆ ಹೋದ್ವಿ. ಜಸ್ಟ್ ನೋಡಿದಾಗೆ ಆಗುತ್ತೆ, ಒಂದು ಐಡಿಯಾ ಬರುತ್ತೆ ನಮಗೆ ಅಂತ ಇಲ್ಲಿ ನೋಡಿದ್ವಿ ಅಷ್ಟೇ. ನೋಡಿ, ನೀವು ನೋಡ್ತಿರ್ಬೋದು ಬಳೆಗಳೆಲ್ಲ ಓಕೆ ಓಕೆ ಅನ್ನೋ ಥರ ಇತ್ತು. ಸ್ವಲ್ಪ ಯಾವ್ದು ಇಷ್ಟ ಆಯಿತು ಅದನ್ನು ತೊಗೊಂಡ್ವಿ. ಹ್ಯಾಂಡ್ ಬ್ಯಾಗ್ ಕೂಡ ತುಂಬಾ ಚೆನ್ನಾಗಿತ್ತು, ಎಲ್ಲನೂ ನೋಡಿದ್ವಿ. ಹಾಗೆ ನೆಕ್ಸ್ಟ್ ಬಂದು ನಾವು ಇಲ್ಲಿ ಪಾರ್ಲರ್ಗೆ ಹೋಗಬೇಕಿತ್ತು. ಇಲ್ಲಿ ತುಂಬಾ ನಮಗೆ ಜಾಸ್ತಿ ಟೈಮ್ ಬೇಕಿದ್ದಿದ್ದು ನಮಗೆ ಪಾರ್ಲರಲ್ಲಿ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ನನ್ನ ಎರಡನೇ ಸಿಸ್ಟರ್ ಕೂಡ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಹಾಗೆಯೇ ಐಬ್ರೋನ ಅವಳು first for the first time ಮಾಡಿಸ್ತಿರೋದು. So ಹಾಗಾಗಿ ಬೇಗನೆ ಮಾಡಿಸ್ಕೊಬಿಡ್ತೀನಿ ಅಂತ ಹೇಳಿ ಮೊದಲು ಅವಳೇ ಮಾಡಿಸ್ಕೋತಾ ಇದ್ದಾಳೆ.
ಸ್ಟೆಪ್ ವಿತ್ತು ಲೇಯರ್ ಕಟ್ನ ಮಾಡಿಸ್ಕೊಂಡ್ಲು. ಹಾಗೆ ಶ್ವೇತದು ಅಂದರೆ ಮದುವೆ ಹುಡುಗಿದು ಕೂಡ ಫೇಶಿಯಲ್ಲು ಮತ್ತು ವ್ಯಾಕ್ಸು ಎಲ್ಲ ಇತ್ತು. ಸೊ ಹಾಗಾಗಿ ಟೈಮ್ ತುಂಬ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೇಗನೆ ಬಂದಿದ್ದೀವಿ. ಮೂರು ಜನನೂ ನಾವು ಸಿಸ್ಟರ್ಸು ಮಾಡಿಸ್ಕೊಳ್ಳೋದ್ರಿಂದ ಟೈಮ್ ಸ್ವಲ್ಪ ಜಾಸ್ತಿನೇ ಬೇಕಾಯಿತು. ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಸ್ವಲ್ಪ ಬೇರೆ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು, ಸೊ ಅದನ್ನು ತಗೊಂಡು ಮನೆಗೆ ಬಂದ್ವಿ. ಅದು ನೆಕ್ಸ್ಟ್ ಡೇನೇ ಬಸವ ಜಯಂತಿ ಸೆಲೆಬ್ರೇಷನ್ ಇತ್ತು. ಸೊ ಊರಲ್ಲಿ ಎಲ್ಲರಿಗೂ ಊಟವನ್ನು ಏರ್ಪಡಿಸಿದ್ರು ಟೆಂಪಲಲ್ಲಿ. ಸೊ ಎಲ್ಲರೂ ಊಟ ಮಾಡ್ಕೊಂಡು ಬಂದ್ವಿ. ಅದ್ರದ್ದು ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಪಾಪು ಹಾಗೆ ಕ್ರೌಡ್ ಇತ್ತು, ಮಳೆ ಬೇರೆ ಬರ್ತಿತ್ತು. ಸೊ ಹಾಗಾಗಿ ಅವತ್ತು ನೈಟು ಮೆರವಣಿಗೆ ಕೂಡ ಇತ್ತು. ಸೊ ಆ ಮೆರವಣಿಗೆ ಬರಬೇಕಾದ್ರೆ ಪಟಾಕಿ ಕೂಡ ಹೊಡಿತಾ ಇದ್ರು. ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ದ. ಅವನಿಗೆ ಪಟಾಕಿ ಅಂತಂದರೆ ತುಂಬಾ ಇಷ್ಟ, ಕಲರ್ಸ್ ಕಲರ್ಸು. ಸೊ ಹಾಗಾಗಿ ಅವನಿಗೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೆ. ಸೊ ಅದನ್ನು ಆ ಒಂದು ಖುಷಿನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಹಾಗಾಗಿ ಹೀಗಿತ್ತು ನಮ್ಮ ಸಿಂಪಲಾಗಿ ಒಂದು ಶಾಪಿಂಗ್ ಅಂತಲೇ ಹೇಳ್ಬೋದು. ಇದೇ ಲಾಸ್ಟ್ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಶಾಪಿಂಗ್ ಮುಗೀತು, ಇದು ಲಾಸ್ಟ್ ಶಾಪಿಂಗ್ ಅಂತ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, thanks for watching all. Bye.